Director Jogi Prem ತಮ್ಮ ಕೆಡಿ ಚಿತ್ರದ ಒಂದು ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇನ್ಸ್ಟಾ ಪೇಜ್ನಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದು, ಈ ವಿಡಿಯೋದಲ್ಲಿ Reeshma Nanaiah ಅವರ ಕ್ಲಿಪ್ಗಳೇ ಹೆಚ್ಚಾಗಿದೆ. ಕೆಡಿ ಸಿನಿಮಾದ ಶೂಟಿಂಗ್ ಟೈಮಲ್ಲಿಯೇ ತೆಗೆದಿರೋ ವಿಡಿಯೋ ಕ್ಲಿಪ್ಗಳಿದು. ಯಾಕೆ ಅಂತಂದ್ರೆ ಇವತ್ತು ರೀಷ್ಮಾ ಅವರ ಹುಟ್ಟುಹಬ್ಬ. ಈ ಕಾರಣಕ್ಕೇನೆ Jogi Prem ಈ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಮನಸಾರೆ ತಮ್ಮ ಚಿತ್ರದ ನಾಯಕಿಗೆ ಶುಭಾಶಯ ಅಂತ ಹೇಳಿದ್ದಾರೆ. Reeshma Nanaiah ಜನ್ಮದಿನದ ಸಡಗರದಲ್ಲಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನ ಇವತ್ತು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಡೈರೆಕ್ಟರ್ Jogi Prem ತಮ್ಮ ಚಿತ್ರದ ಈ ನಾಯಕಿಯ ಒಂದು ವಿಶೇಷ ವಿಡಿಯೋವನ್ನ ಕಟ್ ಮಾಡಿಸಿದ್ದಾರೆ. ಕೆಡಿ ಚಿತ್ರದ ಶೂಟಿಂಗ್ ಸಮಯದಲ್ಲಿ ತೆಗೆದಿರೋ ಅಷ್ಟು ವಿಡಿಯೋ ಕ್ಲಿಪ್ಗಳು ಈ ಒಂದು ವಿಡಿಯೋದಲ್ಲಿದೆ. ರೀಷ್ಮಾ ಕನ್ನಡದ ಕೆಡಿ ಚಿತ್ರದಲ್ಲಿ ಮಚ್ಚ ಲಕ್ಷ್ಮಿ ಹೆಸರಿನ ರೋಲ್ ಮಾಡ್ತಿದ್ದಾರೆ. ಅದೇ ಪಾತ್ರದ ಚಿತ್ರೀಕರಣದ ಸಮಯದಲ್ಲಿಯೇ ಮೇಕಿಂಗ್ ವಿಡಿಯೋಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡಬಹುದು. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಮಚ್ಚ ಲಕ್ಷ್ಮಿ ಪಾತ್ರದ ಪೋಷಣೆ ಬೇರೆ ಇದೆ. ಅದನ್ನ ಅಷ್ಟೇ ಅದ್ಭುತವಾಗಿ Reeshma Nanaiah ನಿಭಾಯಿಸಿದ್ದಾರೆ. ಅದರ ಒಂದು ಝಲಕ್ ಚಿತ್ರದ ಮೊದಲ ಪೋಸ್ಟರಲ್ಲಿಯೇ ರಿವೀಲ್ ಆಗಿತ್ತು ಈ ಹಿಂದೆ. ಈ ಮೂಲಕ ತಮ್ಮ ಚಿತ್ರದ ಮಚ್ಚ ಲಕ್ಷ್ಮಿ ಹೀಗೆ ಇರ್ತಾರೆ ಅನ್ನೋದನ್ನ Prem ಹೇಳಿಕೊಂಡಿದ್ರು. ಆದ್ರೆ ಈ ವರ್ಷ Jogi Prem ಈ ಒಂದು ಮೇಕಿಂಗ್ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಈ ಮೂಲಕ ತಮ್ಮ ಚಿತ್ರದ ನಾಯಕಿ ರೀಷ್ಮಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸಿ ಹ್ಯಾಪಿ ಬರ್ಡೇ ಮಗನೇ ಅಂತ ಕೂಡ ಬರ್ಕೊಂಡಿದ್ದಾರೆ. ರೀಷ್ಮಾ ಮೊದಲು ಮಾಡಲಿಂಗ್ ಕ್ಷೇತ್ರದಲ್ಲೇ ಗುರುತಿಸಿಕೊಂಡಿದ್ರು. ಕಾಲೇಜು ದಿನಗಳಲ್ಲಿಯೇ ವಾಮನ ಚಿತ್ರಕ್ಕೆ ಆಯ್ಕೆ ಕೂಡ ಆಗಿದ್ರು. ಆದ್ರೆ Reeshma Nanaiah ಅಭಿನಯದ ಏಕಲವ್ಯ ಚಿತ್ರವೇ ಮೊದಲು ರಿಲೀಸ್ ಆಯಿತು. ಹಾಗಾಗಿಯೇ ಏಕಲವ್ಯ ಚಿತ್ರವೇ Reeshma Nanaiah ಅವರ ಮೊದಲ ಚಿತ್ರವೇ ಆಯಿತು. ಈ ಚಿತ್ರವನ್ನ Jogi Prem ಡೈರೆಕ್ಟ್ ಮಾಡಿದ್ರು. ರೀಷ್ಮಾ ಅವರನ್ನ ಕನ್ನಡಕ್ಕೆ ತಮ್ಮದೇ ರೀತಿಯಲ್ಲಿಯೇ ಪರಿಚಯವನ್ನ ಮಾಡಿಸ್ಕೊಟ್ರು. ಈ ಚಿತ್ರ ಆದ್ಮೇಲೆ ತಮ್ಮ ಬಹುಕೋಟಿ ಮತ್ತು ಬಹು ನಿರೀಕ್ಷಿತ ಕೆಡಿ ಚಿತ್ರಕ್ಕೂ ಕೂಡ ಅವರನ್ನ ಹೀರೋಯಿನ್ ಆಗಿ Prem ಇಲ್ಲಿ ಹಾಕಿಕೊಟ್ಟಿದ್ದಾರೆ. ಮಚ್ಚು ಲಕ್ಷ್ಮಿ ಹೆಸರಿನ ಪಾತ್ರವನ್ನು ಕೂಡ ಕೊಟ್ಟಿದ್ದಾರೆ. ಈ ಪಾತ್ರವನ್ನ Reeshma Nanaiah ಅಷ್ಟೇ ಆಸಕ್ತಿಯಿಂದ ಕೂಡ ಮಾಡಿದ್ದಾರೆ. ಚಿತ್ರ ರಿಲೀಸ್ ಮುಂಚೆನೆ ಪೋಸ್ಟರ್ ಮೂಲಕ ಸಿಕ್ಕಾಪಟ್ಟೆ ಕುತೂಹಲವನ್ನು ಕೂಡ ಮೂಡಿಸಿದೆ. ಈಗಾಗಲೇ ರೀಷ್ಮಾ ಏಕಲವ್ಯ, ಗಣೇಶ್ ಜೊತೆ ಬಾನ ದಾರಿಯಲ್ಲಿ, ಉಪ್ಪಿ ಜೊತೆ ಯುವೈ ಹಾಗೆ ಧನ್ವೀರ್ ಜೊತೆ ವಾಮನ ಚಿತ್ರಗಳನ್ನ ಈಗಾಗಲೇ ಮಾಡಿದ್ದಾರೆ. ಈಗ ಕೆಡಿ ಸಿನಿಮಾ ಬಹು ನಿರೀಕ್ಷೆ ಸೃಷ್ಟಿ ಮಾಡಿದ್ದು, ಈ ಪಾತ್ರ ಯಾವ ರೀತಿಯಾಗಿ ಇರುತ್ತೆ ಅಂತ ಅವರ ಅಭಿಮಾನಿಗಳಲ್ಲೂ ಕೂಡ ಕುತೂಹಲವಿದೆ.